ಇವತ್ತಿನ ಪತ್ರಿಕಾಗೋಷ್ಠಿ ಬಹಳ ಪ್ರಮುಖವಾಗಿ ಮೂರು ವಿಚಾರಗಳನ್ನು ತಮ್ಮ ಮೂಲಕ ಜನಸಾಮಾನ್ಯರು ತಿಳಿಸುವಂಥದ್ದಕ್ಕೆ ಪತ್ರಿಕಾಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಒಂದು, ಮೊದಲಿಗೆ ಏನು ನಿನ್ನೆ ಬಿ ಜೆ ಪಿಯವರು ಬೆಂಗಳೂರು ಮತ್ತು ಮೈಸೂರಲ್ಲಿ ಕೆಲವು ಪ್ರತಿಭಟನೆಗಳು ಮಾಡಿದ್ದಾರೆ. ಭಾಳ ಪ್ರಮುಖವಾಗಿ ಮೈಸೂರಲ್ಲಿ ರಸ್ತೆಯ ಹೆಸರು ನಾಮಕರಣದ ವಿಚಾರವಾಗಿ ಪ್ರತಿಭಟನೆ ಮಾಡಿರುವಂಥದ್ದು ನಾವು ಕಂಡ್ವಿ. ಬೆಂಗಳೂರಲ್ಲಿ ಅಶೋಕ್ ಅವರ ನೇತೃತ್ವದಲ್ಲಿ K S R T C ನಾಲ್ಕು ನಿಗಮಗಳ ವ್ಯಾಪ್ತಿಯಲ್ಲಿ ಬರುವಂಥ ಬಸ್ ದರಗಳ ಏರಿಕೆ ವಿಚಾರದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿರುವಂಥದ್ದು ನಾವು, I mean strike ಮಾಡಿರುವಂಥದ್ದು ಕಂಡ್ವಿ. ಬಿ ಜೆ ಪಿಯವರಿಗೆ ಏನಾದರೂ ಮಾನ ಮರ್ಯಾದೆ ಏನಾದರೂ ಇದ್ದರೆ ದಯಮಾಡಿ ಅವರು ಸ್ಪಷ್ಟಪಡಿಸಬೇಕು. ಅವರು ಅಧಿಕಾರ ಮಾಡುವ ಸಂದರ್ಭದಲ್ಲಿ ಎಷ್ಟು ಬಾರಿ ಪ್ರಯಾಣ ದರವನ್ನು ಏರಿಕೆ ಮಾಡಿದ್ದಾರೆ ಎನ್ನುವಂಥದ್ದು ಹೇಳುವಂಥ ಕೆಲಸವನ್ನು ಮಾಡಲಿ. ನನ್ನ ಹತ್ರ ಪಟ್ಟಿ ಇದೆ, ಅಫಿಷಿಯಲ್ ಪಟ್ಟಿ ಇದೆ, ಕೊಡ್ತೀನಿ ಇಲ್ಲಿ ನಾನು. ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಎಂಟರಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಿದ್ದು. ಹನ್ನೆರಡು ರೂಪಾಯಿ ಒಂದು ಪೈಸೆ ಜಾಸ್ತಿ ಅಂದರೆ ಹನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಏಳು ಏಳು ಎರಡು ಸಾವಿರದ ಒಂಬತ್ತರಲ್ಲಿ ಒಂದೇ ವರ್ಷಕ್ಕೆ three point five six percent ಜಾಸ್ತಿ ಮಾಡಿದ್ರು. ಮೂರು ಮೂರು ಎರಡು ಸಾವಿರದ ಹತ್ತಕ್ಕೆ four point seven six percent ಜಾಸ್ತಿ ಮಾಡಿದ್ರು. ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಹತ್ತಕ್ಕೆ ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಇಪ್ಪತ್ತಾರು ಆರು ಎರಡು ಸಾವಿರದ ಹನ್ನೊಂದಕ್ಕೆ six point nine five percent ಜಾಸ್ತಿ ಮಾಡಿದ್ರು. ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಹನ್ನೊಂದಕ್ಕೆ five point zero one percent ಜಾಸ್ತಿ ಮಾಡಿದ್ರು. ಮೂವತ್ತು ಒಂಬತ್ತು ಎರಡು ಸಾವಿರದ ಹನ್ನೆರಡಕ್ಕೆ ಹನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಹದಿನಾರು ಐದು ಎರಡು ಸಾವಿರದ ಹದಿಮೂರಕ್ಕೆ ಹತ್ತು ಪಾಯಿಂಟ್ ಫೈವ್ ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಅಂದರೆ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರವರ ಅವಧಿಯಲ್ಲಿ ಐದು ವರ್ಷಕ್ಕೆ ಒಂಬತ್ತು ಬಾರಿ ಜಾಸ್ತಿ ಮಾಡಿದ್ದಾರೆ, ಎಂಟು ಬಾರಿ ಜಾಸ್ತಿ ಮಾಡಿದ್ದಾರೆ. ನಾವು ನಾವು ಸಿದ್ದರಾಮಯ್ಯ ಸಾಹೇಬರು ಅಧಿಕಾರಕ್ಕೆ ಬಂದ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಸರಿ ಮಾಡಿದ್ದೀವಿ, ಎರಡು ಸಾವಿರದ ಹದಿನೈದರಲ್ಲಿ ಕಮ್ಮಿ ಮಾಡಿದ್ದೀವಿ ಎರಡು ರೂಪಾಯಿ, ಎರಡು ಎರಡು ಪರ್ಸೆಂಟ್ನ ಕಮ್ಮಿ ಮಾಡಿರುವಂಥದ್ದು ಎರಡು ಸಾವಿರದ ಹದಿನೈದರಲ್ಲಿ ಇಡೀ ಹಿಸ್ಟ್ರಿನಲ್ಲಿ ಕರ್ನಾಟಕದ ರಾಜ್ಯದ ಸಾರಿಗೆಯ ವ್ಯವಸ್ಥೆಯ ಹಿಸ್ಟ್ರಿನಲ್ಲಿ ಕಮ್ಮಿ ಮಾಡಿರುವಂಥ ಉದಾಹರಣೆಗಳಿದ್ದರೆ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಇದ್ದಾಗ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮತ್ತೆ ಇವರೇ ಸರ್ಕಾರ ಇತ್ತು, ಹನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡಿರು. ಈಗ ನಾವು ಐದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದೀವಿ. ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿರುವಂಥದ್ದು ಅದಕ್ಕೆ ಸಮಜಾಯಿಷಿ ಕೊಡ್ತೀವಿ ನಾವು. ಎರಡು ಸಾವಿರದ ಇಪ್ಪತ್ತು ನಂತರ ನಾಲ್ಕು ವರ್ಷಗಳ ನಂತರ ಜಾಸ್ತಿ ಆಗ್ತಾ ಇರುವಂಥದ್ದು, ನಾಲ್ಕು ವರ್ಷಗಳ ನಂತರ ಹೈಕ್ ಜಾಸ್ತಿ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇವರು ಯೋಗ್ಯತೆಗೆ ಶ್ರೀರಾಮುಲು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಹದಿನೈದು ದಿನ ಹದಿನೈದು ದಿನಗಳ ಕಾಲ ಮುಷ್ಕರ ಮಾಡಿದ್ರು ಇಡೀ ದೇಶಾದ್ಯಂತ. ಇವರು ಎಸ್ಮಾ ಜಾರಿ ಮಾಡಿ ಮೂರು ಸಾವಿರ ನೌಕರನ್ನ ವಜಾ ಮಾಡಿರೋ, ತ್ರೀ ತೌಸಂಡ್ ನೌಕರನ್ನ ವಜಾ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಅವ್ರು ಇವತ್ತು ಕೂಡ ಕೋರ್ಟ್ಗೆ ಅಲೆಯುವಂಥ ಕೆಲಸವನ್ನು ಮಾಡ್ತಾರೆ, ಸುಮಾರು ಜನಕ್ಕೆ ಸಂಬಳ ಕೊಡುವಂಥ ಕೆಲಸವನ್ನು ಮಾಡಿಲ್ಲ. B B B J P ಸರ್ಕಾರ ಬಿಟ್ಟು ಹೋಗುವಂಥ ಸಂದರ್ಭದಲ್ಲಿ ಎಲ್ಲ ನಾಲ್ಕು ನಿಗಮಗಳ ಮೇಲೆ ಇಟ್ಟಂಥ ಸಾಲ, ವರ್ಷದಂಥ ಸಾಲ ಐದು ಸಾವಿರದ ಒಂಬೈನೂರು ಕೋಟಿ.